ಇನ್ನೇನು ಸಮಾಚಾರ?
ಮೋಹನ್ ಮಾಸ್ಟ್ರು ಕಂಪೋಸ್ ಮಾಡಿರೋದು, ಹಾಡಿರೋದು ನಮ್ಮ ಡೈರೆಕ್ಟರ್.
ಹಾಂ, ಮೋಹನ್ ಮಾಡಿದ್ದಾರೆ, ಕೊರಿಯೋಗ್ರಫಿ ಮೋಹನ್ ಮಾಡಿದ್ದಾರೆ ಆ ಸಾಂಗು. ಆ್ಯಂಡ್ ಫಸ್ಟು KANNADA ಹಾಡಿರೋದು ನಾನು ಮತ್ತು ಕೈಲಾಶ್ ಖೇರ್ ಅವರು. ತೆಲುಗು ತಮಿಳು ಹಾಡಿರೋದು ಕೈಲಾಶ್ ಖೇರು, ವಿಜಯ್ ಪ್ರಕಾಶ್ ಅವರು. ಆ್ಯಂಡ್ ಹಿಂದಿ ಹಾಡಿರೋದು ಕೈಲಾಶ್ ಖೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟರ್ ಅಂತ. ಮಲಯಾಳಂ ಮಾಡಿರೋದು ಪ್ರಣಮ್ ಶಶಿ. ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ the biggest album ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ ಹೇಳ್ ಹೇಳ್ಕೊತೀನಿ ನಾನು. ಯಾಕಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಆ ಪ್ರಾಂತ್ಯಕ್ಕೆ, ಆ ಪ್ರಾಂತ್ಯ ಇವ್ರ ಕೈಲಿ ಸಾಂಗ್ಗಳನ್ನ ಆಡಿಸಿದ್ದೀವಿ. ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು, ಮುಂಬೈ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ. ಸೊ ಫಸ್ಟ್ ಸಾಂಗು ಬರ್ತಿದೆ, ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ. All language, Kannada, Telugu, Tamil and Malayalam ಅಷ್ಟು ಲ್ಯಾಂಗ್ವೇಜು ಬರ್ತಿದೆ ಒಂದೇ ಟೈಮು. ಆ್ಯಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದು ತುಣುಕನ್ನ ರಿಲೀಸ್ ಮಾಡ್ತೀನಿ. Thank you. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಇಷ್ಟು ಈಗ ಇಬ್ಬರು ಆರ್ಟಿಸ್ಟ್ಗಳು ಡಬ್ಬಿಂಗ್ ಮಾಡಿದ್ದಾರೆ, ರವಿಚಂದ್ರನ್ ಸರ್, ಸಂಜಯ್ ದತ್ತು ಮತ್ತು ಶಿಲ್ಪಾ ಶೆಟ್ಟಿ ಮೇಡಮ್ ಯಾವಾಗ ಡಬ್ಬಿಂಗ್ ಮಾಡಿ?
ಎಲ್ಲರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟು ಬ್ರದರ್, ಇವತ್ತಿಂದ ಶುರು, ಎಲ್ಲರೂ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ. ಇವತ್ತಿಂದ ಸ್ಟಾರ್ಟ್ ನಮ್ಮ ಹೀರೋ ಕೈಲಿ ಸ್ಟಾರ್ಟ್ ಮಾಡಿಸಿದ್ದೀವಿ.
ಇಲ್ಲೇನಾ ಸರ್?
ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ. ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದಾದ್ಮೇಲೆ.
ಸೊ ಶಿಲ್ಪಾ ಶೆಟ್ಟಿ ಅವರು ಈಗ ಆಲ್ರೆಡಿ KANNADA ಸಿನಿಮಾಗಳು ಮಾಡಿದ್ದಾರೆ. ಸೊ ಡಬ್ಬಿಂಗ್ ಮೋಸ್ಟ್ಲಿ ಮಾಡಿಲ್ಲ ಅಂತ ಅನಿಸುತ್ತೆ.
ಮಾಡ್ಸೋಣ ಬನ್ನಿ ಬಾಸ್, ಅಯ್ಯೋ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ, ಅದೇನು ಅಲ್ವೇ?
ಸೊ ಅವ್ರ ಹತ್ರನೇ ಮಾಡಿಸೋ ಪ್ಲ್ಯಾನ್ ಇದೆಯಾ?
ಸರ್, ಸಂಜಯ್ ದತ್ ಅವ್ರ ವಾಯ್ಸಿಗೆ ಯಾರು ಡಬ್ ಮಾಡ್ತಾ ಇದ್ದಾರೆ? ಅವರೇ ಮಾಡ್ತಿದ್ದಾರಾ? ಕನ್
ಅವರೇ ಅವರೇ ಅವ್ರ ಕೈಲೇ ಮಾಡಿಸ್ತೀವಿ,
ಕನ್ನಡದಲ್ಲೇ ಮಾಡ್ತಿರೋದು
ಕನ್ನಡದ
ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ. ಓಕೆ, ಅವ್ರ ಕೈಲೇ ಮಾಡಿಸ್ತೀನಿ. Thank you. And twenty fourth song ಬರ್ತಿದೆ, ಶಿವ ಶಿವ ಶಿವ.
song ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ ಸಾಂಗ್, ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಹಾಂ, ಎಲ್ಲ language, all language, Kannada, Telugu, Tamil, Malayalam and Hindi, ಎಲ್ಲ ಲ್ಯಾಂಗ್ವೇಜು, ಆಲ್ ಲ್ಯಾಂಗ್ವೇಜ್ ಬರ್ತದೆ. ಆಲ್ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಧ್ರುವ
ಒಂದು ಒಳ್ಳೆ ಸಿಗ್ನೇಚರ್ ಸ್ಟೆಪ್ಸ್ ಇದೆ ಈ ಮೂವಿಯಲ್ಲಿ, ಈ ಸಾಂಗಲ್ಲಿ ಸಿಗ್ನೇಚರ್ ಸ್ಟೆಪ್ಸ್.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ,
ಧ್ರುವ ಅವ್ರು ಯಾವ್ಯಾವ ಭಾಷೆಯಲ್ಲಿ ಡಬ್ಬಿಂಗ್ ಮಾಡ್ತಾರೆ?
ಒಳ್ಳೆ ಡ್ಯಾನ್ಸ್ ಇದೆ, ಒಳ್ಳೆ ಮಸ್ತ್ ಇದಿದೆ, ಆಮೇಲೆ ಪೆಪ್ ಸಾಂಗು.
ಧ್ರುವ ಅವ್ರು ಯಾವ್ಯಾವ ಭಾಷೆ
ನೋಡೋಣ, ನೀವೆಲ್ಲ ನೋಡ್ತೀರಾ, ನೋಡ್ಬಿಟ್ಟು ಹೇಳಿ. ಕೆಲವ್ರು ಬೈತಾರೆ, ಕೆಲವ್ರು ಹೊಗಳ್ತಾರೆ, ಅವೆಲ್ಲ ಇದೆ, ತೊಂದರೆ ಇಲ್ಲ. ಚೆನ್ನಾಗಿ ನಾವು ನಾನು ನಾವು ಎಷ್ಟು ಶ್ರಮ ಬೆಳೆದು ಎದ್ದು ಎಷ್ಟು ಶ್ರಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ. ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ನೀವೆಲ್ಲ ಡಿಸೈಡ್ ಮಾಡ್ತೀರಾ, ಮಾಡಿ. Thank you, thank you so much.
Dhruva sir, ನೀವು ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಿದ್ದೀರಾ? ಏನಾದ್ರು
ಏನಣ್ಣ
ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಾರೆ?
ಏನಾದ್ರು ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿದ್ದೀರಾ?
ಇದು? Kannada Kannada.
okay. And Prem sir, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸು ಎಲ್ಲೋ ಒಂದು ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದ್ ಕಡೆ ನೋಡೋಣ, ಯಾವ್ದೋ ಜಾಗ ಸಿಕ್ಕಿದಾಗ ಯಾರಾದ್ರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯಯ್ಯೋ ಇಲ್ಲ, ಸಾಂಗ್ಸ್ ಆಡಿದ್ದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ, ಹೌದು, ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ವಾಯ್ಸ್ ಬಂದೇ ಬರುತ್ತೆ. ಹಾಂ
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಗುಡುಕ್ಸ್ಕತ್ತೀವಿ ಮಧ್ಯ. ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆನಾ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು.
ಸರ್, ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ಬರುತ್ತೆ?
ಇರುತ್ತೆ. ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು, ಈಗ ಅದು ಇಂಪಾರ್ಟೆಂಟ್.
ಹ್ಞೂ,
ಅದಾದ್ಮೇಲೆ ಸೆಂಟಿಮೆಂಟು.
ಓಕೆ. ಸೊ ಈ ಸಿನಿಮಾದಲ್ಲೂ ಸೆಂಟಿಮೆಂಟ್ ಇದೆ.
ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ.
ಏ ಸೆಂಟಿಮೆಂಟ್ ಮುಲಾಜಿಲ್ದಂಗಿದೆ.
ನೀವು ನಾನು ಒಂದು ಹೇಳ್ಬೇಕು ಅಂತಂದ್ರೆ ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ ಧ್ರುವ ಅವ್ರನ್ನ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತಾಗ್ಲಿ, ತಮ್ಮ ಅಂತಾಗ್ಲಿ, ನನ್ನ ಮಗ ಅಂತಾಗ್ಲಿ, ಆ ಥರ ತುಂಬ ಪ್ರೀತಿ ಮಾಡ್ಬಿಡ್ತೀರಾ ಧ್ರುವ ಅವ್ರನ್ನ. ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು. ಸೊ ಆ ಥರದ್ದೊಂದು ಪಾತ್ರ. ಆ ಪಾತ್ರ ಅಂದಮೇಲೆ ನಿಮ್ಗೆ ಗೊತ್ತೇ ಇದೆ, ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ. ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ, guarantee sir, no problem.
Sir ನೀವು ಆ್ಯಕ್ಟ್ ಮಾಡಿದ್ದೀರಾ ಸರ್ ಪ್ರೇಮ್ ಸರ್?
ಇಲ್ಲಪ್ಪ, ಎಲ್ಲ ನಮ್ಮ ಮೈದಾನ, ನಮ್ಮ ಹೀರೋ, ನನ್ಗೆ ಯಾಕೆ ಬೇಕು ಗುರು?
ಆ್ಯಕ್ಟ್ ಏನು ಮಾಡಿಲ್ಲ ಸರ್. ನಿಮ್ಮ ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಹೇಳೋದು ಫಸ್ಟ್ ಪ್ರೇಮ್ಸ್ ಅಂತ ಹೇಳ್ತಾರೆ ಸರ್. ಸೊ ಈ ಸಿನಿಮಾಗೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆಲ್ರೆಡಿ ಪ್ರಮೋಷನ್ಸು
ಈ ಇವತ್ತಿನಿಂದ ಶುರು ಮಾಡಿದ್ದೀವಿ.
ಇವಾಗಿನ
ಎಲ್ಲ ನಿಮ್ಮ ಆಶೀರ್ವಾದಗಳು, ನಿಮ್ಮ ಸಪೋರ್ಟು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ, ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಬೇಡ ಅಂತಿರಲ್ಲ.
ಪ್ರಮೋಷನ್ಗೆ ಶಿಲ್ಪಾ ಶೆಟ್ಟಿ ಸಂಜಯ್ ದತ್ ಬರ್ತಾರೆ ಪ್ರಮೋಷನ್ಗೆ ಶಿಲ್ಪ
ಯಾಕಂದರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ. ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದರೆ ನಮ್ಮ ಲ್ಯಾಂಗ್ವೇಜ್ಗಳು ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ,
ಸರ್, ಪ್ರಮೋಷನ್ಗೆ ಶಿಲ್ಪಾ ಶೆಟ್ಟಿ ಮತ್ತು ಸಂಜಯ್ ದತ್ ಬರ್ತಾರಾ ಬೆಂಗಳೂರಿಗೆ?
ಇವತ್ತಿಂದ ಶುರು ಬ್ರದರ್, ಇವತ್ತಿಂದ ಶುರು. ಒಂದೇ ಸರಿ ಆಗತ್ತಾ? So start step by step by step by step ಹೋಗ್ತಾ ಇದ್ವಿ.
step by step step by
ಹೌದು,
ಓಕೆ, ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ, ಇವತ್ತಿಂದ ಶುರು ಆಗುತ್ತೆ, ಆಯ್ತಾ?
ಫಸ್ಟು ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ, ನಮ್ಮ ಕರ್ನಾಟಕದಲ್ಲಿ.
ಹೌದು, ಇವತ್ತು ಬೆಂಗಳೂರು ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಂದ ಶುರು ಮಾಡೋಣ. ಅವಾಗಲೇ ನಮ್ಮ ಮನು ಹೇಳ್ತಿದ್ರು, ಓ ಶುರು ಆಯ್ತು, ಏ ಒಂದು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ.
ಅದನ್ನ ಹೇಳ್ತೀನಿ ಸಾಂಗ್ ಸಾಂಗ್ ಹೇಳ್ತೀವಿ, ಸಾಂಗ್ ಬಿಡ್ತಾರಲ್ಲ ಅವತ್ತು ಹೇಳ್ತಾರೆ ಸರ್.
ಈಗ ಪ್ರಚಾರ ಅಲ್ವಾ, ಜನಕ್ಕೆ ರೀಚ್ ಆಗ್ಬೇಕಲ್ವಾ? ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ, ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಹಗಲೂರಾದ್ರೆ ನಮ್ಮ ಧ್ರುವರಾಗಲಿ, ನಮ್ಮ ಪ್ರೊಡಕ್ಷನ್ ಆಗಲಿ, ಹೀರೋಯಿನ್ ಆಗಲಿ, ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ವಿ, ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ.
ಮಂಡೇ ಕೇಳೋದ
ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ರೀಚ್ ಮಾಡಬೇಕು.
ಈ ಈ ಡಿಸೆಂಬರ್ ಬರುತ್ತೆ ನಂಬಿಕೆ.
ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ. ಸೊ ಅಷ್ಟೇ, ಇನ್ನೇನಿಲ್ಲ.
ಸರ್. ಈ ಡಿಸೆಂಬರ್ಗೆ ಅಂತ ಫಿಕ್ಸ್ ಆಗಿತ್ತು ಸಿನಿಮಾ ರಿಲೀಸ್ ಅಂತ ಎಲ್ಲ ಅನ್ಕೊಂಡಿದ್ರು ಇಂಡಸ್ಟ್ರಿಲಿ, ಬಟ್ ಸ್ವಲ್ಪ ಮುಂದೆ ಹೋಯ್ತಲ್ಲ, ಏನು ಕಾರಣ ಅಂತ ಕೇಳ್ಬೋದು ಸರ್?
ಸರ್, ಆಲ್ರೆಡಿ ಬರುವ
ಕಾರಣ ಏನಿಲ್ಲ, ಶೂಟಿಂಗ್ ನಡೀತಾ ಇದೆ, ಟೆಕ್ನಿಕಲ್ ಇದು ಗ್ರಾಫಿಕ್ಸ್ ನಡೀತಾ ಇದೆ ಕೆಲಸ, ಆಮೇಲೆ ಸಾಂಗ್ಸ್ಗಳ ಕೆಲಸ ನಡೀತಾ ಇದೆ. ಏನು ಕಾರಣ ಅಂತ ಏನಿಲ್ಲಪ್ಪ, ಸಿನಿಮಾ ಶುರು ಮಾಡಿದ್ವಿ, ಮುಗಿತಾ ಬಂತು. ನಮ್ಮ ಇದೇನಿಲ್ಲ, ಒಂದೇ ಸ್ಟ್ರೆಚಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು. ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು, ಆ ಕೆಲಸಗಳಿಂದ ಇದಾಯಿತು. ಸೊ then ಅದಾದ್ಮೇಲೆ ಬಂದು ಶೂಟಿಂಗ್ ಮಾಡಿಕೊಡು. ನಾವು ಯಾವಾಗ ಯಾವ ಟೈಮಿಗೆ ಕರೆದು ಬಂದು ಶೂಟಿಂಗ್ ಮಾಡಿಕೊಟ್ರೆ ಏನು ತೊಂದರೆ ಇಲ್ಲ. ಓಕೆ, ಸೊ ನಥಿಂಗ್
ಸರ್ ಬರುವಾಗಲೇ ಧೂಳು ಎಬ್ಸ್ಕೊಂಡ್ ಬಂದಿದ್ರ. ಧ್ರುವ ಅವರು ಡೈಲಾಗ್ ಹೇಳೋದ್ರಲ್ಲಿ ಎಕ್ಸ್ಪೆಕ್ಟ್, ಈ ಸಿನಿಮಾದಲ್ಲಿ ಡೈಲಾಗ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇರ್ತವೆ. ಕಮರ್ಷಿಯಲ್ ನಿಮಗೆ ತುಂಬ ಡೈಲಾಗ್ ಇಲ್ಲದೆ ಇರ್ಬೋದು, ಬಟ್ ಜನಕ್ಕೆ ರಂಜಿಸೋಕ್ಕಾಗಲಿ. ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ, ಏನ್ ಗುರು ಬರುವಾಗಲೇ ಧೂಳೆ ಬಸ್ಕೊ ಬರ್ತಾ ಇದೆಯಾ ಅಂತಾನೆ, ಆ ಇನ್ಮೇಲೆ ನಾವು ಹಂಗೆ ಅಂತಾರೆ. So like like kind of dialogue ಏನಾದ್ರು ಚಿಕ್ಕದದು, ಬಟ್ ಬೇರೆ ಥರ ತುಂಬ ಇದೆ, ತುಂಬ ಇದೆ, ಬಟ್ ಎಮೋಷನಲ್ ಇದೆ, ಹಾರ್ಟ್ ಟಚ್ ಆಗುತ್ತೆ. ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟು.
ಮತ್ತೆ ಅಷ್ಟೇನಾ? ಆಯ್ತಾ?
Okay sir.
Thank you so much.
Twenty fourth I am sure ಈ ಸಾಂಗ್ ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳಿಗೂ ಇಷ್ಟ ಆಗುತ್ತೆ.
ಇಲ್ಲ, ಅದು ಇವತ್ತು ಹಬ್ಬ ಅಂತ ಪೂಜೆ ಮಾಡಿ
Thank you so much. Jayanag sir.
Obviously so ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವ ಅವರು, ಸಖತ್ ಡ್ಯಾನ್ಸ್ ಮಾಡಿದ್ದಾರೆ, ರೀಷ್ಮಾ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ.
ಹನುಮ ಜಯಂತಿ ಅಲ್ವೇನಾ?
ಸಖತ್ತ ಮಾಡಿದ್ದಾರೆ.
ಆ್ಯಂಡ್ ಇನ್ನೇನು ಟ್ವೆಲ್ತಿಂದ ಚೂರು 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 ಫಿಫ್ಟೀನ್ತಿಂದ ಬಿಡ್ತೀನಿ.
ಫಿಫ್ಟೀನ್
ಸೊ ನೋಡಿ, ಭಯ ಬೈಕಳಿ ಚೆನ್ನಾಗಿದೆ ಗುರು, ಏ ಪ್ರೇಮ್ ಚೆನ್ನಾಗಿ ಮಾಡೋಣ ಅಂತ ಹೆಗ್ಲಿಗೆ ಬೆನ್ ತಟ್ಟಿ ಇನ್ನು ಮುಂದಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ. Thank you so much, thank you.
Madam, ನೀವು ಆಲ್ರೆಡಿ ಫುಲ್ ಟ್ರೋಲ್ ಆಗ್ಬಿಟ್ಟಿದ್ದೀರಾ ಕರ್ನಾಟಕ ಫುಲ್ಲು. ಸೊ ಈ ನಿಮ್ಮ ಸಿನಿಮಾದಿಂದ ಮತ್ತೆ ಜಾಸ್ತಿ ಟ್ರೋಲ್ ಆಗೋ ಸಾಧ್ಯತೆ ಇದೆ. ಸೊ ಅದನ್ನ ಹೆಂಗ್ ತಗೊಂತೀರಾ ಅಂತ.
ಸರ್, ಇದು
ಟ್ರೋಲಾ?
ಟ್ರೋಲ್ ಮೇಲೆ ಸಾಂಗ್
ನನಗೆ one of the most challenging role ಅಂತಲೇ ಹೇಳ್ಬೋದು. ನನಗೆ ತುಂಬ ಕಷ್ಟ ಆಯಿತು, ಅದಕ್ಕಂತಾನೆ ತುಂಬಾ ಪ್ರಿಪ್ರೇಷನ್ಸ್ ನಡೀತು. ಸೊ ಖಂಡಿತ ಪ್ರೇಮ್ ಸರ್ ಅಂದರೆ ಅದು ನೆಕ್ಸ್ಟ್ ಲೆವೆಲ್ ರೀಚ್ ಆಗುತ್ತೆ, ಆ, ಆ ನಂಬಿಕೆ ನನಗಿದೆ.
ಸರ್, ನೀವ್ಯಾಕೆ ಶಾಕ್ ಆದ್ರಿ ಟ್ರೋಲಾ ಅಂತ?
ಅಲ್ಲಲ್ಲ, ಟ್ರೋಲು ಟ್ರೋಲು ಅಂದ್ರಲ್ಲ, ಈ ಟ್ರೋಲ್ ಇಟ್ಕೊಂಡು ಬರೀ ಟ್ರೋಲೇ ಟ್ರೋಲೇ, ಬರೀ ಟ್ರೋಲ್ ಅಂದ್ರೆ ಭಯ ನನಗೆ, ಗೊತ್ತಾಯ್ತಾ? ಟ್ರೋಲ್ ಅಂದ್ರೆ ಭಯ. ಒಂದ್ ಕಡೆ ಏನಪ್ಪ ಪಾಪ ಅವರು ಟ್ರೋಲ್ ಮಾಡೋರು, ಅವ್ರಿಗೂ ಹೊಟ್ಟೆ ತುಂಬಬೇಕು, ನಾವು ರೀಚ್ ಆಗ್ತೀವಿ, ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು, ಆಯ್ತಾ
ಸರ್, ಲಿರಿಕ್ಸ್ ನೀವೇ ಬರ್ದಿರೋದಾ?
ಗುರು? ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಿದ್ದಾರೆ, ಮಂಜು.
ನೀವು ಬರ್ ನೀವು ಎಲ್ಲ FILM ನೀವೇ ಬರ್ಕೊಂಡು ಬರ್ತೀರ?
ಹೌದೌದು, ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ. ಎರಡು ಸಾಂಗ್ ಮಂಜು ಬರ್ದಿದ್ದೀನಿ, ಮಿಕ್ಕಿದ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ. ಓಕೆ, ಈ ಸಾಂಗ್ ನಾನೇ ಆಡಿದ್ದೀನಿ.
ಟೋಟಲ್ ಎಷ್ಟು?
ಟ್ವೆಂಟಿ ಫೋರ್ತ್ ಬರೋದು Kannada ನಾನೇ ಆಡಿದ್ದೀನಿ. Kannada ನಾನು ಮತ್ತೆ ಕೈಲಾಶ್ ಖೇರ್ ಅವರು ಆಡಿದ್ದಾರೆ. ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ.
ಅಂದರೆ ಅಲ್ಲಿ ಬರ್ದಿರೋರು ಬೇರೆ ಬೇರೆ
ಅಲ್ಲಿ ಬರ್ದಿರಲ್ಲ ದೊಡ್ಡ ಇವರೇ.
ದೊಡ್ಡವರು
ಇಲ್ಲಿ ಮಂಜು
ದೊಡ್ಡ ದೊಡ್ಡ.
ಒಂದೊಂದೊಂದೊಂದು ಹೇಳ್ತಾ ಹೋಗ್ತಾರೆ ನೆಕ್ಸ್ಟ್.
ಬರ್ದಿದ್ರೆ ಅಲ್ಲಿ ಚಂದ್ರಬೋಸ್ ಬರ್ದಿದ್ದಾರೆ, ತೆಲುಗು ಭಾಸ್ಕರ್ ಬತ್ತಲ್ಲ ತ್ರಿಬಲಾರ್ ಅವ್ರು ಬರ್ದಿದ್ದಾರೆ.
ಓಕೆ ಓಕೆ.
ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವ್ರು ಬರ್ದಿದ್ದಾರೆ. ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಆ್ಯಂಡ್ ಮಲಯಾಳಮಲ್ಲಿ ಗೋಪಾಲ್ ಕೃಷ್ಣನ್, ಮೊಕಂ ಗೋಪಾಲ್ ಕೃಷ್ಣನ್ ಬರ್ದಿದ್ದಾರೆ. ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ. ಎಲ್ಲ ತುಂಬ ಸಾಹಿತ್ಯ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿ ಬರ್ಕೊಟ್ಟಿದ್ದಾರೆ ಕೂಡ. ನೋಡಿ ಬರುತ್ತೆ ಸಾಂಗು ಕೇಳಿ. ಎಲ್ಲ ನನಗೆ ನಾನು ನನಗೆ ನಾನೇ ಹೊಗಳ್ಕೊಳ್ಳೋದ್ರಿಂದ ಚೆನ್ನ ಚೆನ್ನಾಗಿರಲ್ಲ. ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದ್ದೀವಿ. Because of ಟೈಮ್ ಇತ್ತು, ನಮಗೆ ಟೈಮ್ ಕೊಟ್ಟರು.
ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಇಂಡಸ್ಟ್ರಿಯಲ್ಲಿ.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ
ಈಗ ಯಾರೋ ಬಂದು
ಎಸ್.
ಲೈಕ್ ಇದಿತ್ತು, ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ನಮಗೆ. ಓಕೆ, ಸೊ ಯಾವಕ್ಕೂ ಕಮ್ಮಿ ಆಗಬಾರ್ದು.
ಧ್ರುವ ನೋಡ್ಕೊಂಡು
ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗಿ ನಿಲ್ಸಿದ್ರೆ ಏ ಚಾನ್ಸೇ ಇಲ್ಲ ಇದ್ರ ಮೇಲೆ ಮಾಡೋಕ್ಕೆ ಅಂತ ಅನ್ಬೇಕು. ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ K V N production. So ಮಾಡಿದ್ದೀವಿ. ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ, ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಬರುತ್ತೆ ನೋಡಿ. ಓಕೆ, ಆಮೇಲೆ ಹೇಳೋಣ, ಹೋಗಿ ಈಗಲೇ ಹೇಳ್ಬಿಡ್ತಾರೆ ಎಲ್ಲವೇ.
ಟೋಟಲ್ ಎಷ್ಟು ಸಾಂಗ್ ಇದೆ ಸರ್ ಮೂವಿನಲ್ಲಿ?
ಯೂಶಲಿ ಏನಾಗುತ್ತೆ ನಿಮಗೆ ಬೇರೆ ಸಿನಿಮಾದಲ್ಲಿ ಏನು ಅಂದ್ರೆ Kannada ಕಾನ್ಸಂಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಯಾರೋ ಒಬ್ರು ಬರೀತಾರೆ. ಇದ್ರಲ್ಲಿ ಏನಂತಂದ್ರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವರೇ ಬರಿಬೇಕು, ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಷನ್ ಮಾಡಿ, ಆಮೇಲೆ ಇದೊಂದೇ ಅಲ್ದಲ್ಲೇ ಬೇರೆ ಲ್ಯಾಂಗ್ವೇಜ್ಗೂ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ. ಅಂದ್ರೆ ಈಗ Kannada ಒಂದೇ ಮಾಡಿದ್ದಾರೆ ಅಂತಲ್ಲ, ತಮಿಳ್ ಮಲಯಾಳಂಗೂ ಅವರೇ ಕೂತಿದ್ರು, ತಮಿಳ್ಗೂ ಅವರೇ ಕೂತಿದ್ರು, ಹಿಂದಿಗೂ ಅವರೇ ಕೂತಿದ್ರು.
ಎಫರ್ಟ್ಸ್
ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ಗೆ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ.
ಸಾಂಗ್ ಎಲ್ಲ.
ಸೊ ಆ ಸಾಂಗ್ಗೆ ಬರೀ ಕನ್ನಡಗೆ ಅಲ್ದಲೆ ಮಿಗಿತ ಬೇರೆ ಐದು ಲ್ಯಾಂಗ್ವೇಜ್ಗೂ ಸಹ ಶ್ರಮ ಬಿದ್ದು ಮಾಡಿ ಎಫರ್ಟ್ ಹಾಕಿ ಮಾಡಿ.
Thank you ಮಕ್ಕಳ. ಇಪ್ಪತ್ನಾಲ್ಕು, twenty fourth. Okay ಹಾಂ
Sir, last ಧ್ರುವ ಸರ್ಗೆ ಡೈಲಾಗ್ಸ್ಗೆ ಅಂತಾನೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಈ ಸಿನಿಮಾದಲ್ಲಿ ಅಂದರೆ ಲಾಸ್ಟ್ ಸಿನಿಮಾ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಡೈಲಾಗ್ಸ್ ಇತ್ತು, ಅವ್ರ ಮ್ಯಾನೇರಿಸಮ್ ಮೇಲೆ ಕಂಪ್ಲೀಟ್ ಆ್ಯಕ್ಟಿಂಗ್ ಇತ್ತು. ಬಟ್ ಈ ಸಿನಿಮಾ ಅಂತ ತಗೊಂಡಾಗ ಸೊ ಏನಾರು ಚೇಂಜ್ ಓವರ್ ಏನಾರು ಇದೆಯಾ ಡೈಲಾಗ್ಸಲ್ಲಿ?
ನೋಡು ಗುರು, ನಾವ್ ಇನ್ಮೇಲೆ ಹಿಂಗೆ.